ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ವಿರೋಧಿ ಹೇಳಿಕೆ ವಿರೋಧಿಸಿ ಹುಮ್ನಾಬಾದ್ ಪಟ್ಟಣದಲ್ಲಿ ತೀವ್ರ ಪ್ರತಿಭಟನೆ. ಮತ್ತೊಮ್ಮೆ ಸಂಸದ ಅನಂತ್ ಕುಮಾರ್ ಹೆಗಡೆ ನೀಡಿರುವ ಸಂವಿಧಾನ ಬದಲಾವಣೆಯ ಹೇಳಿಕೆ ಖಂಡಿಸಿ ಹುಮ್ನಾಬಾದ್ ಪಟ್ಟಣದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ತೀವ್ರ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ ಸಾಗಿ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಘೋಷಣೆ ಕೂಗುತ್ತಾ ತಹಶೀಲ್ದಾರ್ ಕಚೇರಿಗೆ ತಲುಪಿ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ತಹಶೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಲಾಯಿತು. Jk news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
ಇದ್ದೇವು. ಪ್ರತಿ ತಾಲೂಕು, ಹಳ್ಳಿ, ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ದಲಿತರ ಮೇಲೆ ಅನ್ಯಾಯ ಆಯ್ತದ, ದಲಿತರ ಮೇಲೆ ದೌರ್ಜನ್ಯ ಆಯ್ತದ. ಯಾಕೆ ಬೇರೆ ಮೇಲೆ ಅನ್ಯಾಯ, ಬೇರೆ ಮೇಲೆ ದೌರ್ಜನ್ಯ ಮಾಡ್ಲಕ್ ಆಗಲ್ಲ? ನಮ್ಮ ಮೇಲೆ ಯಾಕೆ ಅನ್ಯಾಯ ಆಗ್ಲತ್ತಂದ್ರೆ ನಾವು ತಾಳ್ಕೊಂಬ ಶಕ್ತಿದವ್ರು ಇದ್ದೇವು, ಅವ್ರು ಏನಾರ ಅಂದ್ರೆ ಹೂ ಅಂತ ಮುಂದಕ್ಕೆ ಹೋಯ್ತೇವೆ ಅಂತ ಹೇಳಿ ಅನ್ಯಾಯ ಆಗ್ಲತ್ತದ. ಅದಕ್ಕ ಸಂವಿಧಾನ ನಮಗೆಷ್ಟು ಜರೂರಿ ಇದೆ, ಎಲ್ಲಾ ಜಾತಿಯವರಿಗೂ ಅಷ್ಟೇ ಜರೂರಿ ಇದೆ. ಬಾಬಾ ಸಾಹೇಬ್ರ ವಿಚಾರ, ಸಂವಿಧಾನ ವಿಚಾರ ಬಂತು ಅಂದ್ರೆ ಬರೀ ಎಸ್ ಸಿ ರೈಟು ಲೆಫ್ಟು ಇವರೇ ಎದ್ದು ಬರ್ತಾರ, ಉಳ್ದವ್ರು ಯಾರು ಬರಲ್ಲರು. ರೀಸೆಂಟ್ಲಿ ಒಂದ್ ಮೂರು ಮೂರ್ ನಾಲ್ಕು ವರ್ಷ ಕೆಳಗ C A N R C ಚಾಲು ಆಗಿತ್ತು. ಅವಾಗ ಎಲ್ಲಾ ಮುಸ್ಲಿಮರು ಬಾಂಧವರು ಎದ್ದು ನಿಂತಿದ್ರು, ಎಲ್ಲಾ ಮುಸ್ಲಿಂ ಬಾಂಧವರು ಎದ್ದು ನಿಂತಿದ್ರು ಬಾಬಾ ಸಾಹೇಬ್ರ ಫೋಟೋ ಹಿಡ್ಕೊಂಡು. ಇವತ್ತು ಎಲ್ಲಿದ್ದೀರಪ್ಪ? ಇವತ್ತು ನಮ್ಮ ಬಾಬಾ ಪಟೇಲ್ ಒಬ್ಬರೇ ಇಲ್ಲಿ, ಅವರು ಕೂಡ ಭೀಮ್ ಆರ್ಮಿ ಅಲ್ಪಸಂಖ್ಯಾತರ ಅಧ್ಯಕ್ಷರ, ಅವ್ರೊಬ್ಬರೇ. ನಾ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸಂವಿಧಾನ ಬದಲಾವಣೆ ಆದ್ರೆ ಬರೀ ದಲಿತರಿಗಷ್ಟೇ ತೊಂದರೆ ಇಲ್ಲ, ಎಲ್ಲರಿಗೂ ತೊಂದರೆ ಅದ, ಎಲ್ಲರಿಗೂ ಪ್ರಾಬ್ಲಮ್ ಅದ, ನಮಗಷ್ಟೇ ಇಲ್ಲ. ಇದು ಮೊದಲು ತಿಳ್ಕೊಬೇಕು, ಎಲ್ಲರಿಗೆ ತೊಂದರೆ ಅದ, ನಮಗಷ್ಟೇ ತೊಂದರೆ ಇಲ್ಲ. ಅದಕ್ಕ ಸಂವಿಧಾನ ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥದ, ಸಂವಿಧಾನ ಸ್ವಾಭಿಮಾನದ, ಸಂವಿಧಾನ ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ಅವ್ರವ್ರ ಅಸ್ತಿತ್ವದ ಅವ್ರವ್ರ ಹಕ್ಕು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದೆ ಸಂವಿಧಾನ.
ಈ ಭಾರತ ದೇಶದ ಅತ್ಯಂತ ಶ್ರೇಷ್ಠ ಸಂವಿಧಾನ, ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನವಾಗಿದೆ. ಯಾಕ ನೋಡ್ರಿ, ಇಲ್ಲಿ ಇವನ್ನು ಅಲ್ಲಿಂದ ಐಬಿಲಿಂದ ಪೂರಾ ಅಂಬೇಡ್ಕರ್ ಚೌಕ್ ಹಳೆ ತಹಸೀಲಿಂದ ನಡ್ಕೋತಾ ಬಂದೆವು. ನಮ್ಗೆ ರಕ್ಷಣೆ ಮಾಡ್ತೀರಿ ಮಾಡ್ತಕ್ಕಂಥ ಒಬ್ಬ ಮಹಿಳಾ ಪಿ ಎಸ್ I ಅವರು ಸಹ ಆಯ್ಕೆ, ಅವರೇ ನಮಗೆ ಇಷ್ಟೆಲ್ಲ ಜನರಿಗೆ ರಕ್ಷಣೆ ಮಾಡಿದಾರೆ. ಇದರ ಶಕ್ತಿ ಯಾವ ಯಾವ್ದಕ್ಕೆ ಸಲ್ತದ? ಭಾರತೀಯ ಸಂವಿಧಾನ ಸಲ್ತದ. ಹುಮ್ನಾಬಾದ್ನಲ್ಲಿ ಪ್ರತಿದಿನ ಕಾನೂನು ಮಾಡ್ತಕ್ಕಂಥ ಅಧಿಕಾರ ಮುಖ್ಯಸ್ಥರು ಯಾರದಾರ? ಭಾರತೀಯ ಹೆಣ್ಮಗಳು ಅದಾಳ. ಅವ್ರ ನೇತೃತ್ವದಾಗೆ ಹುಮ್ನಾಬಾದ್ ನಡೆದ. ಇದರ ಶಕ್ತಿ ಯಾವ್ದಕ್ಕೆ, ಇದಕ್ಕೆ ಶ್ರೇಷ್ಠ ಯಾವ್ದಕ್ಕೆ ಸಲ್ತದ ಅಂದ್ರ ಭಾರತೀಯ ಸಂವಿಧಾನಕ್ಕೆ ಸಲ್ತದ. ಇಂಥ ನಿಯಮಗಳನ್ನು ಹಾಕಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಂತ ತಿಳ್ಕೊತೀರಿ? ಹಮ್ ಲೋಗ್.
ಆಗಿರ್ತಿದೀವಿ, ನೀವು ನಮ್ಮ ಕೆಳಲ್ಲಿ ಕೆಳಗಲ್ಲಿ ಇರ್ತಿದ್ರಿ. ಆದ್ರೆ ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ ಇದು. ಎಲ್ಲರೂ ತಾವು ಏನು ಭಾರತ ದೇಶದಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಜೊತೆಲಿ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇದು ದಲಿತರಿಗಷ್ಟೇ ಸೀಮಿತ ಅಲ್ಲ ಸಂವಿಧಾನವನ್ನು. ತಾವುಗಳನ್ನು ತಾವು ಎಲ್ಲೆಲ್ಲೋ ಒಬ್ಬರು ಆ ಒಂದು ಅಡಿಗೆ ಮಾಡ್ತಕ್ಕಂಥ ಮಹಿಳೆ ದೇಶದ ಪ- ಒಂದು ಪ್ರಧಾನಮಂತ್ರಿಯಾಗಿ ಮತ್ತು ಆ, ರಾಷ್ಟ್ರಪತಿ ಆಗ್ಲತ್ತಾರೆ. ಇದಕ್ಕೆಲ್ಲ ಸಂವಿಧಾನವೊಂದೇ ಕಾರಣ. ಒಂದು ವೇಳೆ ಸಂವಿಧಾನ ಒಂದು ಇರ್ಲಿಲ್ಲ ಅಂದ್ರೆ ಅಲ್ಲಲ್ಲೋ ಕಲ್ಲಲ್ಲ ಆಗ್ತಿತ್ತು. ಅನಂತ್ ಕುಮಾರ್ ಹೆಗಡೆ ಅವರೇ, ಮುಂದೆ ಏನಾದ್ರೂ ಹೇಳಿಕೆ ಕೊಡ್ಬೇಕಾದ್ರೆ ತಮ್ಮ ನಾಲಿಗೆ ಮೇಲೆ ನಿಗಾ ಇರಲಿ, ನಿಗಾ ಇಟ್ಟು ತಾವು ಒಂದು ಹೇಳಿಕೆಯನ್ನು ಕೊಡ್ಬೇಕಂತೇಳಿ ಇವತ್ತು ನಾನು ಇವತ್ತು ಹುಮನಾಬಾದ್ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಾನು ಇವತ್ತು ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷನಾಗಿ ತನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.